Sri harkood ವಾಹಿನಿಗೆ ಸ್ವಾಗತ.
ಶಿವೇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಯೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥ ಸಚರಾಚರಂ. ಸದ್ಗುರುವಿನನ್ನು ಸ್ಮರಿಸಿಕೊಂಡು ಇಂದಿನ ಭಕ್ತಿಯ ಪುರವಾಗಿರುವಂತಹ ಆಧ್ಯಾತ್ಮದ ತವರೂರುಗಳಲ್ಲಿ ಸೇರಿರುವಂತಹ ಅತ್ಯಂತ ಪವಿತ್ರವಾಗಿರುವಂತಹ ಗ್ರಾಮಗಳ ಸಾಲಿನಲ್ಲಿ ಯಾವುದಾದ್ರೂ ಊರು ಸೇರ್ತಾ ಇದ್ರೆ ಅದು ಘೊಗ್ಗಾ ಗ್ರಾಮ ಸೇರ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಗ್ರಾಮದಲ್ಲಿ ಅಖಂಡ ಹರಿನಾಮ ಸಪ್ತಾಹ ಮತ್ತು ಶ್ರಾವಣದ ಭಜನೆಯ ಮಂಗಲ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ಅತ್ಯಂತ ಪ್ರೀತಿ ದಕ್ಷತೆಯಿಂದ ಆಗಮಿಸಿರುವಂತಹ ಜನಪ್ರಿಯ ಯುವ ಉತ್ಸಾಹಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ಧಲಿಂಗಪ್ಪ ಪಾಟೀಲ್ ಅವರೇ, ಈ ಪವಿತ್ರ ಸಂದರ್ಭದಲ್ಲಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಹುಮನಾಬಾದ್ ಮತಕ್ಷೇತ್ರಕ್ಕೆ ಇಡೀ ಹುಮನಾಬಾದ್ ಮತಕ್ಷೇತ್ರದ ಇತಿಹಾಸವನ್ನು ನೋಡಿದಾಗ ಪಾಟೀಲ್ ಪರಿವಾರದವರ ಕೊಡುಗೆ ಅಪಾರವಾಗಿದೆ. ಯಾಕಂದ್ರೆ ಇವರಿಗಿಂತ ಹಿಂದೆ ಇರ್ತಕ್ಕಂಥ ಸನ್ಮಾನ್ಯ ದಿವಂಗತ ಬಸವರಾಜ್ ಪಾಟೀಲ್ ರವರು, ರಾಜಶೇಖರ್ ಪಾಟೀಲ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಭೀಮರಾವ್ ಪಾಟೀಲ್ ಅವರು ಇಡೀ ನಮ್ಮ ಹುಮನಾಬಾದ್ ಮತಕ್ಷೇತ್ರಕ್ಕೆ ಆದರ್ಶ ಕೊಡುಗೆ ನೀಡಿದಂಥ ಯಾವುದಾದ್ರೂ ಮನೆತನ ಇದ್ರೆ ಅದು ಪಾಟೀಲ್ ಮನೆತನ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ, ಅಂತಹ ಪವಿತ್ರ ಆಧ್ಯಾತ್ಮ ಜೀವಿಗಳಾಗಿ ಭಕ್ತಿವಂತರಾಗಿ ಕಾರ್ಯಕ್ರಮದಲ್ಲಿ ಶಾಸಕರು ಘನ ಉಪಸ್ಥಿತಿಯನ್ನು ಹೊಂದಿದ್ದಾರೆ. ಅವರಿಗೆ 100 ವರ್ಷ ಆಯುಷ್ಯ ಪರಮಾತ್ಮ ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆಶಿಸಿ, ಇಂತಹ ಪವಿತ್ರ ಸಂದರ್ಭದಲ್ಲಿ ತಮ್ಮ ಅನುಭವದ ಹಿತವಚನಗಳನ್ನು ಹೇಳಿರುವಂತಹ ನಮ್ಮ ಬಲ್ಭೀಮ್ ಪಾಟೀಲ್ ಅವರೇ, ಬಾಬುರಾವ್ ಪಾಟೀಲ್ ಅವರೇ, ಮತ್ತು ವಿಶೇಷವಾಗಿ ಪ್ರಥಮ ಬಾರಿಗೆ ಅತ್ಯಂತ ಪ್ರೀತಿಯಿಂದ ಸುಂದರವಾಗಿ ಮಾತನಾಡಿದಂತಹ ಸಾಯಿಬಣ್ಣ ಪೂಜಾರಿ ಅವರೇ, ಯಾಕಂದ್ರೆ ಅವ್ರು ಎಲ್ಲಿ ಮಾತಾಡಿಲ್ಲತ್ತ, ಆದ್ರೆ ಅವ್ರಿಗೆ ಯಾರು ಮಾತಾಡ್ಸ್ಯಾರ ಅಂದ್ರೆ ಔಸಾ ಮಹಾರಾಜರು ಮತ್ತು ಹಾರಕೂಡ ಮುತ್ತೆಯವ್ರು ಮಾತಾಡ್ಸ್ಯಾರ ಅಂತ ನನಗೆ ಅನಿಸ್ತದೆ. ಆ ದಿಶೆಯಲ್ಲಿ ತಮ್ಮ ಅನಿಸಿಕೆಯನ್ನು ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಯಾವುದೇ ಒಂದು ಗ್ರಾಮಕ್ಕ, ಒಂದು ಪುಟ್ಟ ಗ್ರಾಮಕ್ಕ ನಿಜವಾದ ಸಂತರ ಬರಬೇಕಾದ್ರೆ, ಸಂತರಿರ್ಬೋದು, ಆದರೆ ನಿಜವಾದ ಸಂತರ ಬರಬೇಕಾದ್ರೆ ಆ ಗ್ರಾಮದಲ್ಲಿರ್ತಕ್ಕಂತಹ ಕಾಣಿಕೆಗಾಗಿ ಬರುವುದಿಲ್ಲ, ಅಲ್ಲಿಯ ಮನೆಗಳನ್ನು ನೋಡಿ ಬರುವುದಿಲ್ಲ, ಅಲ್ಲಿಯ ಕಟ್ಟಡಗಳನ್ನು ನೋಡಿ ಬರುವುದಿಲ್ಲ, ಅಲ್ಲಿಯ ಆಸ್ತಿ ಅಂತಸ್ತು ಐಶ್ವರ್ಯವನ್ನು ಸಂತರು ನೋಡಿ ಬರುವುದಿಲ್ಲ. ನಿಜವಾಗಿ ನಿನ್ನೆ ದಿವಸ ಔಸಾ ಮಹಾರಾಜರು ಯಾಕೆ ಬಂದಿದ್ದಾರಂದ್ರ ಗೊಗ್ಗಾದವರ ಭಕ್ತಿಗಾಗಿ ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಅಂತಹ ಪುಣ್ಯ ಪುರುಷರು. ಯಾಕೆಂದ್ರ ಅವರ ಚಕ್ರಿ ಭಜನೆಯನ್ನ ನೋಡುವಂತ ಸಂದರ್ಭದಲ್ಲಿ ನಿನ್ನೆ ದಿವಸ ಅಂದಿದ್ದು ನಾನು ನಿನ್ನೆ ಬರ್ತೀನಪ್ಪ ಅಂತ. ಇಲ್ಲ ಅಪ್ಪರೇ, ನೀವು ಪ್ರತಿ ವರ್ಷ ಪದ್ಧತಿ ಬರೆಯಬೇಕು ಮತ್ತೆ ದಿವಸ ಅಂತ ಹೇಳಿದ್ರು, ಮತ್ತೆ ನಾ ಬಂದೀನಿ. ಆದ್ರೂ ಕೂಡ ನಿನ್ನೆ ದಿವಸ ನಾ ಬರ್ಲಿಕ್ಕಿಲ್ಲ, ಆದ್ರ ನಮ್ಮೆಲ್ಲ ಮನಸ್ಸು ಮಾತ್ರ ನಿನ್ನೆ ದಿವಸ ಘೊಗ್ಗಾ ಗ್ರಾಮದಾಗಿತ್ತೆ ಅನ್ನುವಂಥ ಮಾತನ್ನ ತಮ್ಮ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರ ಔಸಾ ಮಹಾರಾಜರು ಮತ್ತು ಹಾರಕೂಡ ಮುತ್ತೆಯವರು ನಮ್ಮ ಸಮನ್ವಯತೆ, ನಮ್ಮ ಆಧ್ಯಾತ್ಮದ ಸಂಬಂಧ, ನಮ್ಮ ಭಾವನೆ, ನಮ್ಮ ಮನಸ್ಸು ಹೇಗದ ಅಂತಂದ್ರ, ಸಾಮಾನ್ಯವಾಗಿ ಸಂತರ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ವೀರಶೈವ ಧರ್ಮದವರು ಇದ್ರೆ ಕೊರಳಾಗ ಏನ್ ಹಾಕ್ತಾರೆ? ರುದ್ರಾಕ್ಷಿ ಮಾಲೆ ಹಾಕ್ತಾರೆ. ರುದ್ರಾಕ್ಷಿ ಮಾಲೆ ವಿಭೂತಿ ಧಾರಣೆ ಮಾಡಿ ರುದ್ರಾಕ್ಷಿ ಮಾಲೆಯಿಂದ ಜಪ ಮಾಡ್ತಾರೆ. ಹರಿ ಸಂಪ್ರದಾಯರಿದ್ರೆ ತುಳಸಿ ಮಾಲೆ ಹಾಕ್ತಾರೆ. ತುಳಸಿ ಮಾಲೆ ಹಾಕ್ತಾರೆ, ಇಲ್ಲಿ ಹಾಕ್ತಾರೆ. ಆದ್ರ ಔಸಾ ಮಹಾರಾಜರದು ಮತ್ತು ಹಾರಕೂಡ ಮುತ್ತಿಯವರು ನಮ್ಮ ಸಂಬಂಧ ಆತ್ಮೀಯತೆ ಹೆಂಗದಂದ್ರ, ನಾವು ಇವತ್ತು ರುದ್ರಾಕ್ಷಿ ಧಾರಣೆಯನ್ನ ಮಾಡಿದ್ರು ಕೂಡ, ನಮ್ಮ ವೀರಶೈವ ಧರ್ಮದ ಸಂಕೇತವಾಗಿರುವಂತಹ ರುದ್ರಾಕ್ಷಿ ಧಾರಣೆಯನ್ನು ಮಾಡಿದ್ರು ಕೂಡ, ಪ್ರತಿನಿತ್ಯ ಪೂಜೆ ಮಾಡುವಂತ ಸಂದರ್ಭದಲ್ಲಿ ರುದ್ರಾಕ್ಷಿಯ ಜೊತೆಗೆ ಹರಿಯ ಸಂಪ್ರದಾಯದ ಪದ್ಧತಿಯಾಗಿರ್ತಕ್ಕಂಥ ತುಳಸಿ ಮಾಲೆ ಔಸಾ ಮಹಾರಾಜರು ಕೊಟ್ಟಾರ. ಆ ತುಳಸಿ ಮಾಲೆಯನ್ನು ಹಾಕೊಂಡೇ ನಾವು ಪೂಜೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಯಾಕಂದ್ರೆ ದೇವರೊಬ್ಬ ನಾಮ ಹಲವು, ಯಾವ ರೂಪದಲ್ಲಿ ಪರಮಾತ್ಮನನ್ನು ಪೂಜೆ ಮಾಡ್ಬೋದು. ಇನ್ನೂ ವಿಶೇಷತೆ ಹೇಳ್ತಾ ಇದ್ದೀನಿ, ಅವರು ತುಳಸಿ ಮಾಲೆ ಪರಂಪರೆ ಅದ ನಮ್ದು ಹರಿ ಸಂಪ್ರದಾಯದವರು. ಆದ್ರ ಔಸಾ ಮಹಾರಾಜರು ಪ್ರತಿನಿತ್ಯ ಹರಿಯ ಭಜನೆಯನ್ನ ಮಾಡುವಂತಹ, ಧ್ಯಾನವನ್ನ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರ, ವೀರಶೈವ ಧರ್ಮದ ಸಂಕೇತವಾಗಿರ್ತಕ್ಕಂಥ ನಾವು ಕೊಟ್ಟಿರುವಂತ ರುದ್ರಾಕ್ಷಿ ಮಾಲೆಯನ್ನು ಕೊರಳಾಗ ಹಾಕೊಂಡು ಅವ್ರು ಪೂಜೆ ಮಾಡ್ತಾರೆ ಪ್ರತಿನಿತ್ಯ. ಇದೇ ಹರಿಹರರ ಸಮನ್ವಯ, ಹರಿಹರರ ಸಮನ್ವಯ. ಯಾಕೆಂದ್ರೆ ಯಾರು ನಿಜವಾದ ಭಕ್ತಿ ಇಟ್ಟಿರ್ತಾರ ಅಲ್ಲಿ ಹರಿ ಹರ ಎನ್ನುವಂತ ಭೇದ ಇಲ್ಲ. ಸಬ್ಕಾ ಮಾಲಿಕ್ ಏಕ್, ನಮ್ಮೆಲ್ಲರ ಮಾಲೀಕ ಒಬ್ಬ ಇದ್ದಾನೆ, ಯಾರಂದ್ರೆ ಪರಮಾತ್ಮ. ಯಾರು ಭಕ್ತಿಯಿಂದ ನಡೆದುಕೊಳ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಆ ಶ್ರೀಹರಿಯ, ಭಗವಂತನ, ಶಿವನ ಎಲ್ಲರ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಬಂದಾಗ ನಮ್ಮ ಅನಸೂಯ ಮಹೇಶ್ ಬಂಡನೂರು, ಅನಸೂಯ ಮಹೇಶ್ ಬಂಡನೂರು ಒಂದು ಕಂಬಳಿ ಹಾಕಿದ್ರು, ಮ್ಯಾಗ ಕಂಬಳಿ, ಕರಿ ಕಂಬಳಿ. ಭಾಳ ಜನರಿಗೆ ಸ್ವಲ್ಪ ಕರ್ರ ನೋಡಿದ್ರೆ ಆಗ ಬರಲ್ರಿ, ಕರಿ ಕಲರ್ ನೋಡಿದ್ರೆ ಏನ್ರಿ ಕರಿ ಕಲರ್ ಅದ ಬೇಡ ಅಂತ. ಆದ್ರೆ ಯಾಕೆ ಕಂಬಳಿದಾಗ ಕಂಬಳಿದು ಕಪ್ಪಿರ್ಬೋದು, ಆ ಕಪ್ಪಿನಲ್ಲಿ ಕರಿ ಕಲರ್ ಎಂಥ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಆದ್ರೆ ಅದು ಕಂಬಳಿ ಕರಿದಿರಬಹುದು, ಆದ್ರೆ ಅದರಲ್ಲಿರ್ತಕ್ಕಂಥ ಭಕ್ತಿ ಮಾತ್ರ ಪವಿತ್ರವಾಗಿರುವಂಥ ಭಕ್ತಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಯಾಕಂದ್ರೆ ನೀವೆಲ್ಲ ನೋಡ್ರಿ, ವೀರಶೈವ ಧರ್ಮದಲ್ಲಿ ಪೂಜಾ ಮಾಡ್ತಕ್ಕಂಥ ನಮ್ಮ ಮೂಲ ಪೂಜಾ ಮಾಡ್ತಕ್ಕಂಥ ಲಿಂಗ ಇರ್ತದೆ, ನೀವೆಲ್ಲ ನೋಡಿರ್ಬೋದು. ಲಿಂಗ ಇಷ್ಟಲಿಂಗ ಅಂತಾರೆ ಅದಕ್ಕೆ. ಪೂಜಾ ಮಾಡ್ತಾರೆ ನಮ್ಮ ಇವ್ರು MLA. ದಿನ ಮಾಡಲ್ಲ, ಶಿವರಾತ್ರಿಗೆ ಮಾಡ್ತಾರೆ ಬಹುಶಃ ಅಂದ್ರೆ ನೋಡಿ ಶಿವರಾತ್ರಿ.
ಶಿವರಾತ್ರಿ ತಪ್ಪಲಾರ್ದೆ ಮಾಡ್ತಾರೆ. ಇಷ್ಟಲಿಂಗದ ಬಣ್ಣ ಕರ್ರಗೆ ಇರ್ತದೆ. ಅದೇ ರೀತಿಯಾಗಿ ಹರಿ ಸಂಪ್ರದಾಯ ನೀವೆಲ್ಲ ಬುಕ್ಕ ಹಚ್ತೀರಿ, ಬುಕ್ಕದ ಬಣ್ಣ ಕಪ್ಪೆ ಅದ. ಮತ್ತು ಇಡೀ ನಾವು ಊಟ ಮಾಡ್ಬೇಕಾದ್ರೆ ಭೂಮಿ ತಾಯಿ ಫಲವತ್ತಾದ ಭೂಮಿಯ ಕಲರ್ ಹೆಂಗದ? ಹರಿ ಕಲರೇ ಅದ. ಮತ್ತು ಅಯ್ಯಪ್ಪ ಸ್ವಾಮಿ ವ್ರತ ಮಾಡ್ತಾರೆ, ಆ ಅಯ್ಯಪ್ಪ ಸ್ವಾಮಿ ವ್ರತ ಡ್ರೆಸ್ಸಿನ ಕಲರ್ ಯಾವ್ದಂದ್ರೆ ಕಪ್ಪದ. ಅದಕ್ಕಾಗಿ ಇವತ್ತು ಕಂಬಳಿ ಹಚ್ಚಾರಲ್ಲ, ಇದು ಸಾಮಾನ್ಯವಾಗಿರುವಂತಹ ಕಂಬಳಿ ಅಲ್ಲ, ಪಂಢರಪುರದ ವಿಠ್ಠಲನ ಆಶೀರ್ವಾದವೇ ಆ ಕಂಬಳಿಯಲ್ಲಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಭಾವಿಸಿ ಆ ದಿಸೆಯಲ್ಲಿ ತಾವೆಲ್ಲರೂ ಕೂಡ ಘೊಗ್ಗಾ ಗ್ರಾಮದವರು ಬಹಳ ಪ್ರತಿ ವರ್ಷ ಹಾರಕೂಡ ಮಠಕ್ಕೆ ಬರ್ತೀರಿ, ನಾವು ಕೂಡ ತಪ್ಪಲಾರ್ದೆ ಇಲ್ಲಿಗೆ ಬರ್ತೀವಿ. ನಮ್ಮ ಬಾಬುರವ್ರಿಗೆ ಕೇಳಿದಾಗ ಇದು 24ನೇ ವರ್ಷ ಅಂತ ಹೇಳಿದ್ರು ಅವರು. 24 ವರ್ಷ ಸತತವಾಗಿ, ಏನೋ ಒಂದು ವರ್ಷ ಕೊರೋನಾದಾಗ ಯಾವುದೋ ಆರಾಮಿಲ್ಲ ತಪ್ಪಿರಬಹುದು, ಆದ್ರೆ ಸತತ 24 ವರ್ಷಗಳವರೆಗೆ ಒಂದು ವರ್ಷ ತಪ್ಪರು ನಡುವು ಬಂದಿದ್ದಾರೆ ಒಬ್ರು ಮನೆಗೆ. ಸತತ ತಪ್ಪಲಾರ್ದ 24 ವರ್ಷ ಸತತವಾಗಿ ಬಂದಿರತಕ್ಕಂಥ ಗ್ರಾಮ ಯಾವುದಾದ್ರೂ ಇದ್ರೆ ಅದು ಘೊಗ್ಗಾ ಗ್ರಾಮ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವೆಲ್ಲ ಈ ಸಂದರ್ಭದಲ್ಲಿ ಬಹಳ ವಿಶ್ವಾಸದಿಂದ ನಿನ್ನೆ ದಿವಸ ಚಕ್ರಿ ಭಜನೆಯನ್ನು ನೋಡಿದ್ದೀರಿ. ಭಜನ ಭಜನ್ ಅಂತಾರೆ. ಭಜನ ಇದರ ಅರ್ಥ ಏನು? ಭಜನ, ಭ ಅಂದ್ರೆ ಭವದಲ್ಲಿ, ಜ ಅಂದ್ರೆ ಜನನ, ನ ಅಂದ್ರೆ ಇಲ್ಲದಂತೆ ಮಾಡುವುದು. ಈ ಭವದಲ್ಲಿ ಜನನ ಇಲ್ಲದಂತೆ ಮುಕ್ತಾತ್ಮರನ್ನಾಗಿ ಮಾಡುವುದೇ ನಿಜವಾದ ಹರಿಭಜನೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ಚಕ್ರಿ ಭಜನೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ಆ ಔಸಾ ಮಹಾರಾಜರು ಅವರ ಡ್ರೆಸ್ ಹಾಕೊಂಡು ಆ ಚಕ್ರಿ ಭಜನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಪಂಢರಪುರದ ವಿಠ್ಠಲನ ಮೂರ್ತಿಗೆ ನೀವೆಲ್ಲ ಹೋಗಿ ವಾರ್ಕರಿ ಸಂಪ್ರದಾಯ ದರ್ಶನ ಮಾಡ್ತೀರಿ. ಇವತ್ತು ಆಷಾಢವಾರಿದಾಗ ಮತ್ತು ದೀಪಾವಳಿ ಸಂದರ್ಭದಲ್ಲೆಲ್ಲ ಹೋಗಿ ದರ್ಶನ ಮಾಡ್ತೀರಿ. ಆದ್ರೆ ನಿಜವಾಗಿ ಔಸಾ ಮಹಾರಾಜರ ಚಕ್ರಿ ಭಜನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಮಗೆ ಹೇಗೆ ಕಾಣ್ತಾರ ಅಂತಂದ್ರೆ ಸಾಕ್ಷಾತ್ ಪಂಢರಪುರದ ವಿಠ್ಠಲನ ರೂಪದಲ್ಲಿ ನಾವು ನೋಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂತ ಮಹಾತ್ಮರು ನಿನ್ನೆ ದಿವಸ ಬಂದು ನಿಮಗೆಲ್ಲರಿಗೂ ಕೂಡ ಇವತ್ತು ಆಶೀರ್ವಾದವನ್ನು ಮಾಡಿ ಹೋಗಿದ್ದಾರೆ. ಅವರ ಆಶೀರ್ವಾದ, ಶ್ರೀಹರಿಯ ಆಶೀರ್ವಾದ, ಹಾರಕೂಡದ ಚನ್ನಬಸವ ಶಿವಯೋಗಿ ಆಶೀರ್ವಾದ, ಬಜರಂಗಬಲಿ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಬ್ಬ ಅನುಭಾವಿಗಳು ಅಲ್ಲಮ ಪ್ರಭುಗಳು ಒಂದು ಮಾತನ್ನು ಬಹಳ ಚಂದ ಬರೀತಾರೆ ತಮ್ಮ ವಚನದಲ್ಲಿ. 1 ಕೋಟಿ ವರ್ಷ, ಬಹಳ ಲಕ್ಷ ಕೊಟ್ಟು ಕೇಳ್ರಿ, ಮಹತ್ವದ ಒಂದೇ ಸೆಂಟೆನ್ಸ್ ಅದ. 1 ಕೋಟಿ ವರ್ಷ ಷೋಡಶ ದಾನಗಳ ಮಾಡಿದ ಫಲವು, ಅಂದ್ರ 1 ಕೋಟಿ ವರ್ಷ ತನ ದಾನ ಮಾಡಿದ ಫಲ ಒಂದು ದಿನ ಸದ್ಧರ್ಮ ಶಿವಯೋಗಿಗೆ ಬರಮಾಡಿಕೊಂಡು ತೃಪ್ತಿಯ ನೀಡಿದದಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾರೆ. 1 ಕೋಟಿ ವರ್ಷ ದಾನ ಮಾಡಿದ್ರೆ ಏನ್ ಫಲ ಸಿಗ್ತದ ಅಂಥದ್ದು ಒಂದು ಸಲ ಒಬ್ಬ ಸಂತರಿಗೆ ಬರಮಾಡಿಕೊಂಡು ಅವರಿಗೆ ತೃಪ್ತಿ ಮಾಡಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಂಡ್ರೆ ಕೋಟಿ ವರ್ಷದ ಫಲ ಸಿಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭವಗಳು ಹೇಳುವ ಹಾಗೆ ಇವತ್ತು ಔಸಾ ಮಹಾರಾಜರು ಬಂದು ನಿಮಗೆಲ್ಲ ಆಶೀರ್ವಾದವನ್ನ ಮಾಡಿ ಹೋಗಿದ್ದಾರೆ. ಇಲ್ಲಿ ಏಕನಾಥ್ ಮಹಾರಾಜರ ಮೂರ್ತಿಯು ಕೂಡ ಅವರ ಬಂಧುಗಳು ಹಿಂದಿನ ಕಾಲದಾಗ ಅವರ ಪೀಠಾಧೀಶರು ಬಂದು ಸ್ಥಾಪನೆಯನ್ನು ಮಾಡಿದ್ದಾರೆ. ಇವತ್ತು ನಿಜವಾಗಿ ಏಕನಾಥನ ಆಶೀರ್ವಾದ, ಶ್ರೀಹರಿಯ ಆಶೀರ್ವಾದ, ಔಸಾ ಮಹಾರಾಜರ ಆಶೀರ್ವಾದ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನಿನ್ನೆ ದಿವಸ ಬಂದು ಹೋಗಿದ್ದಾರಲ್ಲ, ಇದು ಒಂದು ದಿನದ ಆಶೀರ್ವಾದ ಅಲ್ಲ. ಸೂರ್ಯ ಚಂದ್ರ ಇರುವವರೆಗೆ ಗೊಗ್ಗಾದ ಮೇಲೆ ಚನ್ನಬಸವಂತರ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಾಸಕರು ಬಹಳ ಖುಷಿಯಿಂದ ಮಾತಾಡಿದ್ರು. ಎಷ್ಟು ನೋಡ್ರಿ ಅಪ್ಪವರು ಎಷ್ಟು ಚಂದ ಹೂವು ಹಾಕ್ಯಾರ, ಸ್ವಾಗತ ಮಾಡ್ಯಾರ. ಆದ್ರೆ ಆ ಹೂವಿನ ಬಗ್ಗೆ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಹೂವಿಗೆ ಬಹಳ ಮಹತ್ವ ಇರ್ತದೆ. ಇಂಗ್ಲೀಷ್ನಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, when words fail flowers speak. When words fail flowers speak ಅಂದ್ರ ಮನುಷ್ಯನ ಮಾತುಗಳು ನಿಂತಾಗ ಹೂವ ಮಾತಾಡ್ತದಂತ. ಹೂವ ಮಾತು, ಹೂವ ಹೆಂಗ್ರಿ ಹೂವ ಮಾತಾಡ್ತದಂತಂದ್ರ ಅವನ ಅನುಭಾವಿಗಳೊಂದು ಉದಾಹರಣೆಯನ್ನು ಹೇಳ್ತಾ ಇದ್ದಾರ. ಒಬ್ಬ ಶ್ರೀಮಂತ ಸುಂದರವಾಗಿರುವಂತಹ ಒಂದು ತೋಟಕ್ಕೆ ಹೋಗ್ತಾ ಇದ್ದ. ತೋಟಕ್ಕೆ ಹೊಲಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಸುಂದರವಾದಂಥ ಆಲದ ಮರ, ಬಿಸಿಲಿನ ಸಂದರ್ಭ, ಆಲದ ಮರದ ಕೆಳಗಡೆ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಬೇಕಂತ ತಿಳ್ಕೊಂಡು ನೇರವಾಗಿ ಸರ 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 ಹೋಗುವಂತ ಸಂದರ್ಭದಲ್ಲಿ ದಾರ್ಯಾಗ ಏನಾಗಿತ್ತು ಅಂದ್ರೆ ಒಂದು ಸಣ್ಣದಾಗಿರುವಂಥ ಹೂವಿನ ಸಸಿ ಇತ್ತು, ಬಲದಿನ ಹೂವಿನ ಸಸಿ ಗಿಡ. ಅದರ ನೇರವಾಗಿ ಹೋಗುವಂತ ಸಂದರ್ಭದಲ್ಲಿ ಅವ ಸ್ವಲ್ಪ ಹೂವಿನ ಸಸಿ ಬಿಟ್ಟು ಹಿಂಗೆ ಕಾಲಿಡ್ಬೇಕಾಗಿತ್ತು. ಹೂವಿನ ಸಸಿ ಮ್ಯಾಗೆ ಕಾಲಿಟ್ಟ. ಹೂವಿನ ಸಸಿ ಮ್ಯಾಗ ಕಾಲಿಟ್ಟು ಹೋದ ಮುಂದವ. ಹೂವಿನ ಸಸಿ ಸಣ್ಣದಿತ್ತು, ಕಾಲಿಟ್ರೆ ಹೆಂಗಾಗ್ತದ, ಬಾಡ ಹೋಗ್ತದೆ, ಬಗ್ತದ. ಮತ್ತೆ ಸ್ವಲ್ಪ ಗಾಳಿ ಬಿಟ್ಟಾಗ ಮತ್ತೆ ಸ್ವಲ್ಪ ಟೈಮ್ ಆದಾಗ ಮತ್ತದು ಸಸಿ ಎದ್ದಿತು. ಎದ್ದು ನಿಂತಾಗ ಪುನಃ ಒಂದು ವರ್ಷ ಆಯ್ತ್ರಿ. ಒಂದು ವರ್ಷ ಹೋದ ನಂತರ ಆ ಶ್ರೀಮಂತ ಮತ್ತೆ ಅದೇ ತೋಟಕ್ಕೆ ಬರ್ತಾನೆ. ಅದೇ ತೋಟಕ್ಕೆ ಬಂದಾಗ ಒಂದು ವರ್ಷ ಆದಾಗ ಅದು ಸಣ್ಣ ಸಸಿ ಇತ್ತಲ್ಲ, ಹೂವಿನ ಸಸಿ ಎಲ್ಲ ಬಾಡ ಹೋಗಿತ್ತು, ಇವ ತುಳಿದಿದ್ದ. ಆದ್ರ ಹೂವಿನ ಸಸಿ ದೊಡ್ಡದಾಗಿ ತುಂಬ ಎಲ್ಲ ಅದರ ಮೈ ತುಂಬ ಎಲ್ಲ ಹೂವು ಆದವು. ಹೂವು ಆದಾಗ ಈ ವ್ಯಕ್ತಿ ಒಂದು ಹೂವು ಕಟ್ಕೋತಾನ. ಅದಕ್ಕೆ ಬಹಳ ಖುಷಿ ಆಗ್ತದೆ, ಹೂವಿನ ಗಿಡಕ್ಕೆ ಬಹಳ ಖುಷಿ ಆಗ್ತದ. ಖುಷಿಯಿಂದ ಹೂವು ಕೊಡ್ತದೆ ಹೂವಿನ ಗಿಡ ಅವನಿಗೆ. ಆಗ ನೆಲದಲ್ಲಿರ್ತಕ್ಕಂಥ ಭೂಮಿ ತಾಯಿ ಕೇಳ್ತಾಳೆ, ಏನು ವಿಚಾರ ಎಂತವ್ ನೀ, ಹೋದ ವರ್ಷ ನಿನಗವ ಸಾವ್ಕಾರ ಬಂದು ನಿನ್ನ ಮ್ಯಾಗ ಕಾಲಿಟ್ಟು ಹೋದ, ಕಾಲಿಟ್ಟು ಹೋದವನಿಗೆ ಈಗ ಬಂದಾಗ ಅವನಿಗೆ ನೀ ಹೂವು ಕೊಡ್ತಿ, ಬೈದವನಿಗೆ ನೀನು ತುಳ್ದವನಿಗೆ ಹೂವು ಕೊಡ್ತಾ ಇಲ್ಲ ಅಂತ ಕೇಳ್ತದೆ ಭೂಮಿ ತಾಯಿ ಕೇಳ್ತಾಳೆ. ಅದಕ್ಕೆ ಸಣ್ಣ ಗಿಡಕ್ಕೆ, ಹೂವಿನ ಗಿಡಕ್ಕೆ ಕೇಳ್ತಾಳೆ. ಆಗ ಇದು ಹೂವು ಹೇಳ್ತದ, ಹೇ ಭೂಮಿ ತಾಯಿ ನೋಡು, ನಾ ಯಾಕೆ ಹೂವು ಕೊಡ್ತಾ ಇದ್ದೇನೆ ಅಂತಂದ್ರ, ನೋಡು, ನಾನು ನನ್ನ ಹೃದಯದಲ್ಲಿ ಅವ ತುಳದಾನ ಅಂತ ತಿಳ್ಕೊಂಡು ದ್ವೇಷ ಭಾವನೆ ಇದ್ರ ನನ್ನಿಂದ ಹೂವನೇ ಬರ್ತಿದ್ದಿಲ್ಲ, ಹೂವನೇ ಬರ್ತಿದ್ದಿಲ್ಲ. ನನ್ನ ಹೃದಯದಲ್ಲಿ ದ್ವೇಷ ಭಾವನೆ ಇಲ್ಲ ಅಂತ ತಿಳ್ಕೊಂಡು ಇವತ್ತು ಹೂವು ಅರಳಿ ನಿಂತು ನಾನು ಕೂತೀನಿ, ಅದಕ್ಕಾಗಿ ನಾನು ಹೂವು ಕೊಡ್ತಾ ಇದ್ದೀನಿ ತಾಯಿ. ಯಾಕೆಂದ್ರ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರ, ನಾವು ಹೂವು ಕೊಡೋದು ನಮ್ಮ ಧರ್ಮದ. ಆದ್ರೆ ಮನುಷ್ಯರ ಚಾಳಿ ಏನದ ಅಂತಂದ್ರ, ಇವತ್ತು ತುಳಿಯೋದೇ ಅವ್ರ ಕೆಲಸ ಅದ, ತುಳಿಯೋದೇ ಅವ್ರ ಕೆಲಸ ಅದ. ಆದ್ರೆ ಗೊಗ್ಗಾದಾಗ ಯಾರು ತುಳಿಯಲ್ರಿ, ನೀವು ಬೇರೆ ಊರಾಗ ತುಳಿತಾರೆ, ನೀವೆಲ್ಲ ಸಪೋರ್ಟ್ ಮಾಡ್ತೀರಿ. ತುಳಿಯೋ ಕೆಲಸ ನಿಮ್ದಿತ್ತಪ್ಪ ಅಂತ ಇಷ್ಟು ಜನ ಸೇರ್ತಿದ್ದೀರಿ. ಅದಕ್ಕಾಗಿ ಮನುಷ್ಯರ ಚಾಳಿ ಅದಾರೆ, ಅವ್ರು ತುಳಿಕೋತ ಹೋಗ್ತಾರ, ನಾವು ಹೂವು ಕೊಡ್ಕೋತ ಹೋಗ್ತೀವಿ ಅಂತ ಒಂದು ಹೂವಿನ ಗಿಡ ಉದಾಹರಣೆಯನ್ನು ಹೇಳ್ತಾ ಇದೆ. ಅಂತಹ ಸುಂದರವಾದಂಥ ಹೂವನ್ನು ನೀವೆಲ್ಲ ಹಾಕಿದ್ದೀರಿ. ಅದಕ್ಕಾಗಿ ನಮ್ಮ ಭಾವನೆ ಹೇಗಿರ್ಬೇಕಂದ್ರ, hate the sin but not the sinner.
ಇದರ ಅರ್ಥ ಪಾಪವನ್ನ ದ್ವೇಷಿಸು, ಆದರೆ ಪಾಪಿಯನ್ನಲ್ಲ. ಸ್ತುತಿಸುವವನೊಬ್ಬ, ನಿಂದಿಸುವವನೊಬ್ಬ, ಇವರಿಬ್ಬರೂ ನಮ್ಮ ಶಿವಯೋಗಿಗೆ ಪರಮ ಭಕ್ತರಯ್ಯ. ಸ್ತುತಿಸುವವ ಪುಣ್ಯಕ್ಕೊಂಬ, ನಿಂದಿಸುವವ ಪಾಪಕೊಂಬ. ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿತ್ಯ ಮುಕ್ತರಯ್ಯ, ನಿತ್ಯ ಮುಕ್ತರಯ್ಯ. ಯಾರು ಒಳ್ಳೆಯ ಕೆಲಸ ಮಾಡುವಾಗ ಸಪೋರ್ಟ್ ಮಾಡ್ತಾರ, ಪ್ರೋತ್ಸಾಹ ಮಾಡ್ತಾರ. ಈ ಕಾಲಾ ಕಾರ್ಯಕ್ರಮ ನೀವೆಲ್ಲ ಅಖಂಡ ಹರಿನಾಮ ಸಪ್ತಾಹ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಯಾರು ಸಪೋರ್ಟ್ ಸಹಾಯ ಮಾಡ್ತಾ ಇದ್ದಾರಲ್ಲ, ಅವ್ರ ಹಿಂದೆ ಮನ್ಯಾಗ ಕಾಣಲಾರ್ದೆ ಬೆಳ್ಳಿ ಬಂಗಾರ ಅಂತ ಕಾಣ್ತದ. ಕಾಣದೇ ಇರುವಂತ ಒಂದು ಪುಣ್ಯದ ಗಂಟ ನಿಮ್ಮೂರಾಗ ತಯಾರಾಗದ ಯಾವ್ದಪ್ಪ ಅಂತಂದ್ರ ಭಕ್ತಿ ಎನ್ನುವಂತ ದೇವರ ಆಶೀರ್ವಾದ ಎನ್ನುವಂತ ಗಂಟ ನಿಮ್ಮ ಹಿಂದೆ ಸದಾ ಅದ. ನಿಮಗೆ ಯಾವಾಗ ಕಷ್ಟ ಬರ್ತದ, ಸಂಕಷ್ಟ ಬರ್ತದ, ಅದು ಕೆಲಸ ಮಾಡ್ತದ. ಅದಕ್ಕಾಗಿ ನೀನು ಇನ್ನೊಬ್ಬರಿಗೆ ಮಾಡಿದಂತ ಸಹಾಯ, ಒಬ್ಬ ಕನ್ನಡದ ಕವಿ ಬರಿತಾ ಇದ್ದಾನೆ, ನೀನು ಇನ್ನೊಬ್ಬರಿಗೆ ಮಾಡಿದಂತ ಸಹಾಯ ನಿನಗೆ ಕಷ್ಟ ಬಂದಾಗ ಯಾವುದೋ ರೂಪದಲ್ಲಿ ಬಂದು ಅದು ನಿನಗೆ ಸಹಾಯ ಮಾಡುತ್ತದೆ, ಸಹಾಯ ಮಾಡುತ್ತದೆ. ಅದಕ್ಕಾಗಿ ಇಂಥ ಪುಣ್ಯ ಕಾರ್ಯಗಳು ನಡೆದಾಗ, ಈಗ ನೋಡ್ರಿ, ಆ ಕಡೆ ಬೆಂಗಳೂರು ಸೈಡ್ ಹೋದಾಗ ಧಾರವಾಡದವರು ಸೌದತ್ತಿ ಮಠದವ್ರು ಹೇಳ್ತಾ ಇದ್ರು, ಅಪ್ಪವ್ರೆ ಮಳೆ ಹೆಚ್ಚಾಗಿ ಎಲ್ಲ ಬೆಳೆ ಹಾಳಾಗ್ಯದ, ನಿಮ್ಗೆ ಹೆಂಗದ ಸ್ಪ್ರಿಂಕ್ಲರ್ದಿಂದ ಹಾಕಿದಾಗ ಟೈಮ್ ಪ್ರಕಾರ ಮಳಿ. ಅವ್ರು ಹೇಳ್ತಾರೆ ನೋಡಿ, 5 ದಿನ ಅಪ್ಪವ್ರ ಕಾರ್ಯಕ್ರಮ ಇದ್ರೆ ನಾವು ಬಂದೇವ್ರಿ ಅಂತ ನಾವು ಮೇಘರಾಜ್. ಈಗ ನಿಮ್ಮ ಕಾರ್ಯಕ್ರಮ ಹೊಸ ಕಾರ್ಯಕ್ರಮ ತಟಸ್ಥ, ನಾವು ಹಿಂದಕ್ಕೆ ಹಿಂದಕ್ಕೆ ಸರಿತೇವೆ. ಸ್ವಲ್ಪ ಮಳೆ ಚಾಲು ಆಗಿತ್ತು, ನಮಗೆ ಜರ ಡವಡವ ಅಲ್ಲತ್ತಿತ್ತು ಒಳಗೆ. ಅವಾಗ ನಮ್ಮ ಶಾಸಕರು ಹೇಳಿದ್ರು, ಅಪ್ಪವ್ರೆ ಇದು ಮಳೆ ಅಲ್ರಿ, ಇದು ಪುಷ್ಪವೃಷ್ಟಿ, ಪುಷ್ಪವೃಷ್ಟಿ ಅಂದ್ರು. ಪುಷ್ಪವೃಷ್ಟಿ ಮೇಘರಾಜ ನಿಮ್ಮ ಗ್ರಾಮಕ್ಕೆ ಪುಷ್ಪವೃಷ್ಟಿ ಹಾಕಿ ಆ ಗೇಟಿಗೆ ಬಂದ ಕೂಡ ಸ್ಟಾಪ್ ಆಯ್ತು. ಯಾಕೆ ಸ್ಟಾಪ್ ಆಯ್ತಂದ್ರೆ ನಿಮ್ಮೆಲ್ಲರ ಭಕ್ತಿಯಲ್ಲಿ ಅಂತ ಒಂದು ಶಕ್ತಿ ಇದೆ, ಪರಮಾತ್ಮನಲ್ಲಿ ಶಕ್ತಿ ಇರ್ತದ. ಆ ಶಕ್ತಿಯನ್ನ ಸಂಗ್ರಹ ಮಾಡಿಕೊಂಡಾಗ ಮಾತ್ರ ನಮ್ಮಲ್ಲಿ ಬರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಕನ್ನಡದ ಅನುಭಾವಿ ಪೂಜಾರಿ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದಾರ. ಇದೆಲ್ಲ ಬಾಡಿ ಇದೆ, ಇದು ಶರೀರ, ಶರೀರ ಕೈ ಅದ, ಕಾಲದ, ಕಿವಿ ಅದ, ಕಣ್ಣದ, ಕೂದಲೆಲ್ಲ ಅವ. ಅವಾಗ ಇದು ಕೈ ಕೇಳ್ತದ, ಕೈ ಯಾರಿಗೆ ಕೇಳ್ತದ ಖುನ ಅದ, ಇದು ಕೇಳ್ತದ ಹಾರ್ಟಿಗೆ. ಹಾರ್ಟ್ ಅಂದ್ರೆ ಹೃದಯ. ಏನು ನೀ ಹುಟ್ಟಿದ ಹಿಡ್ದ ಬಡ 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 ಬಡ್ಕೋ ಸದಾ ಕೆಲಸ ಮಾಡ್ಕೋತ ಇರ್ತಿ. ಇವು ಮಂದಿ ಎಲ್ಲ ಎದ್ಕೊಳ್ಳಿ ಯಾರಿಗೆ ನೋಡ್ತಾರೆ, ನಿನ್ನ ಹೃದಯಕ್ಕೆ ನೋಡ್ತಾರ. ಎದ್ದ ಕೂಡಲೇ ಮಾರಿ ನೋಡ್ಕೊಂಡು ಪೌಡ್ರ್ ಹಚ್ಕೋತಾರ, ನಿನಗೇನು ಕೇಳಲ್ಲ ಏನಪ್ಪ ಅಂತ. ಇದು ಕೈ ಕೇಳ್ತದೆ, ಹಾರ್ಟಿಗೆ ಕೇಳ್ತದೆ. ಸದಾ ಕಾಲ ಬಡ್ಕೋತಿರ್ತಿ, ಆದ್ರೆ ನಿನಗೆ ಬಿಡ್ತಾರ ಎದ್ದ ಕೂಡಲೇ ಎಣ್ಣೆ ಹಚ್ಕೊಂಡು ಹೆಕ್ಕೊಂಡು ಪೌಡ್ರ್ ಹಚ್ಕೊಂಡು ಕನ್ನಡಿ ಮುಂದೆ ಹೋಗಿ ಮೊದಲು ಮುಖಾನೇ ನೋಡ್ತಾರೆ, ನಿನಗೆ ಒಬ್ಬರ ನೋಡ್ಯಾರ. ಅವಾಗ ಹೃದಯ ಒಂದು ಮಾತನ್ನು ಹೇಳ್ತದೆ, ನೋಡ್ತಮ್ಮ ನೀ ಒಂದೇ ಕೈ ನೀನು ಮಲಗ್ಬೋದು ರಾತ್ರಿ, ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು. ನಾ ಹೃದಯ ಏನಿದ್ದಲ್ಲ ನನ್ನ ಕೆಲಸ ಏನಪ್ಪಾ ಅಂತಂದ್ರೆ, ಇವತ್ತ ಹುಟ್ಟಿದಿಂದ ಎಂದು ನಾ ಹುಟ್ಟುತ್ತೀನಿ, ಹುಟ್ಟಿದಂದಿನಿಂದ ಸಾಯುವವರೆಗೆ ಈ ಶರೀರದಾಗ ನಾ ಇರ್ತೀನಿ. ಆದ್ರೆ ತಲೆ ಮ್ಯಾಗ ಕೂದಲು ಇರ್ತಾವಲ್ಲ, ಇರ್ತಾವನು ಜರ ಬೆಳ್ಳಗಂದ್ರ ಕೂಡ ಕಟ್ ಮಾಡಿ ತಿಪ್ಪ್ಯಾಗ ಹಾಕ್ತಾರ, ಅದನ್ನ ನನಗೆ ಕಟ್ ಮಾಡ್ತಾರ. ಅದಕ್ಕಾಗಿ ಕೂದಲು ಆಯುಷ್ಯ ಕಡಿಮೆ, ಕೂದಲು ಸ್ವಲ್ಪ ದಿನ ಆದ್ಮ್ಯಾಗ ಬೆಳ್ಳಗಾಗ್ತದೆ. ಆದ್ರೆ ನಾ ಹೃದಯ ಮಾತ್ರ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಅವನ ಜೊತೆಯಲ್ಲಿ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದರ ಅರ್ಥ ಏನಂದ್ರ, ಯಾರು ದುಡಿತಾರ ಅವ್ರು ಸದಾಕಾಲ ಇರ್ತಾರೆ. ಕಾಯಕವೇ ಕೈಲಾಸ. ಯಾರು ದುಡಿತಾ ಇದ್ದಾರ ಅವ್ರನ್ನೂ ಬದುಕ್ತಾರ ಮತ್ತು ಇನ್ನೊಬ್ಬರಿಗೂ ಬದುಕಿಸ್ತಾರೆ. ಅಂತಹ ಕೆಲಸ ಹೃದಯ ಮಾಡ್ತಾ ಇದೆ ಅಂತ ತಿಳ್ಕೊಂಡು ಅದು ಹೃದಯ ಕೈಗೆ ಹೇಳ್ತಾ ಇದ್ದೀನಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮನಶುದ್ಧವಿಲ್ಲದ ಬಗ್ಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದಳತ್ತ ಲಕ್ಷ್ಮಿ ತಾನಾಗಿ ಪೋಳು ಮಾರಾಯ ಪ್ರಿಯ ಅಮರೇಶ್ವರಲಿಂಗ ಸೇವೆ ಮಾಡ್ತಾರೆ. ಇದರ ಅರ್ಥ, ಯಾರು ಸತ್ಯ ಶುದ್ಧದಿಂದ ಕೆಲಸ ಮಾಡ್ತಾರ, ಕಾಯಕ ಮಾಡ್ತಾರ, ಅವರಿಂದ ಪರಮಾತ್ಮರ ವಾಸ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಬಂದಾರ. ಯಾಕೆಂದ್ರೆ ವೈಟ್ is right ಅಂತ, ವೈಟ್ is right ನೋಡ್ರಿ, ಇದನ್ನು ಬೆಳ್ಳಗದ ಇದನ್ನು ಬೆಳ್ಳಗದ. ಅದಕ್ಕಾಗಿ ನಮಗೆ ಬಿಳಿ ಹಾರ ಹಾಕಿದಾಗ ಅವರಿಗೆ ನಾ ಹಾರ ಹಾಕದ, ಹಾರ ಹಾಕೋರಿಗೆ ಹೇಳ್ದ ನೋಡಿ, ನಿಮಗೆ ವೈಟ್ ಹಾರನ ಹಾಕಿರಿ, ಮತ್ತು ನೀವು ನೋಡ್ಲಕ್ ವೈಟ್ನೂ ಇದ್ದೀರಿ, ಮತ್ತೆ ಹೈಟ್ನೂ ಇದ್ದೀರಿ, ನೀವು ವೈಟ್ ಬಿ ಇದ್ರಿ, ಹೈಟ್ ಬಿ ಇದ್ರಿ, ಮತ್ತೆ ಎತ್ತರ ಸ್ಥಾನಕ್ಕೂ ಹೋಗಿರಿ. ಯಾಕೆ ಹೋಗಿರಿ ಅಂದ್ರೆ ನಿಮ್ಮಲ್ಲಿರುವಂಥ ಭಕ್ತಿ, ದೇವರ ಮೇಲಿನ ಭಕ್ತಿ, ಪ್ರೀತಿ, ವಿಶ್ವಾಸ, ಜನತೆಯ ಮೇಲಿನ ಪ್ರೀತಿಯಿಂದ ನೀವು ಶಾಸಕರಾಗಿರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿನಿ. ಅವರ ಪವಿತ್ರ ಮನೆತನ, ಪಾಟೀಲ್ ಮನೆತನ ಅಂದ್ರೆ ಬಹಳ ಪವಿತ್ರವಾಗಿರುವಂಥ ಮನೆತನ. ಎಲ್ಲರೂ ಅಷ್ಟೇ ನಮಗೆ, ನಮ್ಮ ರಾಜಶೇಖರ್ ಪಾಟೀಲ್ ಅಷ್ಟೇ, ಬಸವರಾಜ್ ಪಾಟೀಲ್ ಅಷ್ಟೇ, ಭೀಮರಾವ್ ಪಾಟೀಲ್ ಅಷ್ಟೇ, ಈಗ ನಮ್ಮ ಸಿದ್ದು ಪಾಟೀಲ್ ಅಷ್ಟೇ, ಎಲ್ಲರಿಗೂ ಆಶೀರ್ವಾದ ಇರ್ತದೆ. ಅದಕ್ಕಾಗಿ ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಕೊನೆಯದಾಗಿ ಒಂದು ಮಾತು ಹೇಳಬೇಕಾಗ್ತದೆ ಇವತ್ತು. ಯಾಕಂದ್ರೆ ಗಣೇಶ ಚತುರ್ಥಿ ಇವತ್ತು, ಗಣೇಶ ಚತುರ್ಥಿ ಇವತ್ತು ಪವಿತ್ರವಾಗಿರುವಂತಹ ದಿನ. ಓಂ ಗಜಾನನಂ ಭೂತ ಗಣಾಧಿಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ನಮ್ಮ ಹಿಂದೂ ಧರ್ಮದ ಪರಂಪರೆಯಂತೆ ವಿಘ್ನೇಶ್ವರ ಬಹಳ ಮಹತ್ವದ ಸ್ಥಾನದ. ನಮಗೆ ಏನಾದರೂ ಕಂಟಕಗಳು ಬಂದಾಗ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ವಿಘ್ನೇಶ್ವರನಲ್ಲಿದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಹಾಸ್ಯ ರೂಪದಲ್ಲಿ ಒಬ್ಬರು ಅನುಭಾವಿಗಳು ಹೇಳ್ತಾ ಇದ್ದಾರೆ, ಒಬ್ಬರು ಸಂತರು ಹೇಳ್ಯಾರ, ಹಾಸ್ಯ ರೂಪದಾಗ ಒಂದು ಜೋಕ್ ಹೇಳ್ಯಾರ. ಏನ್ ಹೇಳ್ಯಾರ ಅಂದ್ರೆ, ನಾವು ಈ ಜಗತ್ತಿಗೆ ಬಂದ ಮ್ಯಾಗ ಹೆಂಗಿರ್ಬೇಕಂದ್ರ ಅತಿಥಿಯಾಗಿ ಬಂದು ಅತಿಥಿಯಾಗಿ ಹೋಗ್ಬೇಕು. ಅತಿಥಿಯಾಗಿ ಬಂದು ಈ ಜಗತ್ತಿಗೆ ನಾವು ಅತಿಥಿಯಾಗಿ ಬಂದೀವಿ, ಅತಿಥಿಯಾಗಿ ಹೋಗ್ಬೇಕು. ಯಾವುದು ಪರ್ಮನೆಂಟ್ ಇಲ್ರಿ. ಇವತ್ತು ದೊಡ್ಡ ಕೋಟ್ಯಾಧೀಶ ಇದ್ರೂ ಕೂಡ 100 ವರ್ಷ ಆದ್ಕೊಳ್ಳಿ ಎಲ್ಲಿಗೆ ಹೋಗ್ಬೇಕ್ರಿ? ಎಲ್ಲಿಗೆ ಹೋಗ್ತಾರೆ? ಮನ್ಯಾಗ ಸಮಾಧಿ ಮಾಡ್ತಾರ, 4x4 ಅಲ್ಲಿಗೆ ಹೋಗೋದು. ಅದಕ್ಕಾಗಿ ಅತಿಥಿಯಾಗಿ ಬರಬೇಕು, ಅತಿಥಿಯಾಗಿ ಹೋಗ್ಬೇಕು.
ಒಂದು ಕ್ವಿಂಟಲ್ ಬಂಗಾರ ಇದ್ರೆ ಎಲ್ಲ ಕಟ್ಟ ಕೈದಾಗ ಉಂಗುರ ಇದ್ರೆ ಕಸ್ಕೋತಾರೆ, ಇದ್ರೆ ಕಡಿತಾರೆ, ಕೈ ಕೈ ಕಡ್ದು ಎಳ್ಕೊತಾರೆ. ಕಿವಿಯಾಗಿನ ನೀವೆಲ್ಲ ಮುತ್ತಾದ ಬಂದ್ರೆ ಹಿಡಿದು ಎಳಿತಾರೆ. ಒಂದು ಮನುಷ್ಯನ ಸಂಕಟ ಬಿಡಲ್ಲ. ಸಂಕಟ ಬರೋದು ಯಾವ್ದಪ್ಪ ಅಂತಂದ್ರೆ ಧರ್ಮ ಮತ್ತು ನೀನು ಗಳಿಸಿರುವಂಥ ಪರೋಪಕಾರ, ಅವೆರಡೇ ಕಡೆಗೆ ಬರ್ತಾವ. ಅದಕ್ಕಾಗಿ ಯಾವುದೂ ಶಾಶ್ವತ ಅಲ್ಲ. ಅತಿಥಿಯಾಗಿ ಬಂದು ಅತಿಥಿಯಾಗಿ ಹೋಗ್ಬೇಕು. ಆಗ ವಿಘ್ನೇಶ್ವರನಿಗೆ ಗಣೇಶ ಚತುರ್ಥಿ ದಿನ ಒಂದು 25 ವರ್ಷದ ಪಾರ ಒಂದು ಮೂರ್ತಿ ಎದುರು ಹೋಗ್ತಾನೆ. ಏನಪ್ಪ ಗಣಪ, ನಿನಗೆ ಏನು ವೈಭವ? ಅವನಿಗೆ ಕೇಳ್ತಾನ 25 ವರ್ಷದ ಹುಡುಗ, ಶಾಲೆ ಕಲ್ತು ಬಂದಿರ್ತಾನ, ಏನಪ್ಪ ನಿನ್ನ ಕೊಳ್ಳಾಗ ಹಾರ ಉಂಡಿ ಇಟ್ಟಾರ, ಹಾರ ಹಾಕ್ಯಾರ, ಎಲ್ಲ ಮಾಡ್ಯಾರ, ಏನ್ ಜೋಸಪ್ಪ ನಿಂದು ಅಂತಂದ್ರ ಅವಾಗ ಗಣಪತಿ ಹೇಳ್ತಾನ, ಇಲ್ಲಪ್ಪ ನಾ ಜೀವನ ಅಂದ್ರೆ ಏನಂತ ತಿಳ್ಕೊಂಡಿನ, ಜೀವನದ ಬಗ್ಗೆ ತಿಳ್ಕೊಂಡಿನಿ, ಅದಕ್ಕೆ ನಾ ಖುಷಿ ಇದ್ದೀನಿ. ನೀ ತಿಳ್ಕೊಂಡಿಲ್ಲ, ಅದಕ್ಕೆ ನಿನಗೆ ದುಃಖ ಆಗ್ತದೆ. ಅದ್ಯಾವ ಅಂತ ಕೇಳ್ತಾನ, ಜೀವನದ ಬಗ್ಗೆ ನೀ ಹೆಂಗೆ ತಿಳ್ಕೊಂಡಿದಿ? ಅವಾಗ ವಿಘ್ನೇಶ್ವರ ಮಹತ್ವದ ಮಾತು ಹೇಳ್ತಾನ ಪರ ಇವ ಗಣಪತಿ ಹೇಳ್ತಾನ, ನಾ ಏನ್ ತಿಳ್ಕೊಂಡಿನಪ್ಪ ಅಂತಂದ್ರ ನೋಡಿ, ಇವತ್ತಿನ ದಿವಸ ನನಗೆಲ್ಲ ಮಂಟಪ ಮಾಡ್ಯಾರ, ಹೂವಿನ ಹಾರ ಹಾಕ್ಯಾರ, ಉಂಡಿ ಇಟ್ಟಾರ, ನೈವೇದ್ಯ ತೋರ್ಸ್ಯಾರ, ಮಂಗಳಾರತಿ ಮಾಡ್ಯಾರ, ಪದ ಹಾಡ್ಯಾರ, ಎಲ್ಲ ಮಾಡ್ಯಾರ. ಯಾರು ಪದ ಹಾಡಿ ನಂಗೆ ಹೂವಿನ ಸರ ಹಾಕ್ಯಾರಿಲ್ಲ, ಮುಂದೊಂದು ದಿನ ಗ್ಯಾರ ದಿನಕ್ಕೆ ಇವರೇ ಹೋಗಿ ಒಗಿತಾರಪ್ಪ ನನಗೆ ನೀರಾಗ, ಅದಕ್ಕಾಗಿ ನಾ ಖುಷಿಯಿಂದ ಇದ್ದೀನಿ ಅಂತ ತಿಳ್ಕೊಂಡು ಗಣಪತಿ ಹೇಳ್ತಾನೆ. ಇದರ ಅರ್ಥ ಏನಂದ್ರೆ ನಾವೆಲ್ಲರೂ ಈ ಲೋಕಕ್ಕೆ, ಈ ಭೂಲೋಕಕ್ಕೆ ನಾವು ಹೆಂಗ್ ಬಂದೀವಿ ಅಂದ್ರೆ ಅತಿಥಿಯಾಗಿ ಬಂದು ಅತಿಥಿಯಾಗಿ ಹೋಗಬೇಕು. ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ, ಇಷ್ಟೇ ಮನುಷ್ಯ ಇಷ್ಟೇ ವರ್ಷ ಎನ್ನುವುದಿಲ್ಲ, ಕಟ್ಟು ಕರಾರು ಎನ್ನುವ ಹಾಗೆ ನಾವೆಲ್ಲರೂ ಕೂಡ ಅತಿಥಿಯಾಗಿ ಬಂದೀವಿ, ಅತಿಥಿಯಾಗಿ ಹೋಗಬೇಕು. ಜೀವನದಲ್ಲಿ ಇರುವ ತನಕ ಒಳ್ಳೆಯ ಕಾರ್ಯವನ್ನು ಮಾಡಿದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ 706ನೇ ತುಲಾಭಾರದ ಕಾರ್ಯಕ್ರಮ ಎಲ್ಲ ಮಾಡಿರಿ. ಇವತ್ತ ಗುರುವಿನ ಭಾರವನ್ನು ಇಳಿಸಬೇಕು ಅಂತ ನೀವೆಲ್ಲ ಮಾಡಿರಿ. ಅದಕ್ಕಾಗಿ ನೀವು ಹ್ಯಾಂಗ ಗುರುವಿನ ತುಲಾಭಾರ ಮಾಡಿರಿ ಅಂದ ಮೇಲೆ ನಿಮಗೆ ಬಂದಿರತಕ್ಕಂಥ ಎಲ್ಲ ಕಂಟಕದ ಭಾರ ದೂರ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ಪ್ರಾರ್ಥಿಸಿ ತಾವೆಲ್ಲರೂ ಕೂಡ ಎಲ್ಲ ತಾಯಂದಿರು, ಹೆಣ್ಮಕ್ಳು, ಅನುಭವಗಳು ನೀವೆಲ್ಲ ಬಂದಿರಿ. ಸದಾಕಾಲ ಹಾರಕೂಡ ಮುತ್ತಿಯವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಕ್ತಾಯ.
ಗ್ರಾಮವನ್ನು ಉದ್ದೇಶಿಸಿ ಹಾಗೂ ಸಕಲ ಭಕ್ತಾದಿಗಳ ಭಕ್ತಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಶ್ರೀಗಳಿಗೆ ಎಲ್ಲಾ ಗ್ರಾಮದ ಭಕ್ತಾದಿಗಳ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Sri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.